ಸವದತ್ತಿ ತಾಲೂಕಿನ ತಹಶೀಲ್ದಾರ್ ಶ್ರೀ ಮಲ್ಲಿಕಾರ್ಜುನ ಹೆಗ್ಗನ್ನವರ್ ಸರ್ ಇವರ ಸುಪುತ್ರ ಅದ್ವೈತ್ ಮಲ್ಲಿಕಾರ್ಜುನ್ ಹೆಗ್ಗನ್ನವರ್ ಇವರ ಮೊದಲನೆಯ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಇವರಿಗೆ ದೇವರು ಹೆಚ್ಚಿನ ಆರೋಗ್ಯ ಮತ್ತು ಸುಖ, ಶಾಂತಿ, ಆಯಸ್ಸು, ಯಶಸ್ಸು ಆ ದೇವರಿಗೆ ಸಿಗಲೆಂದು ತಾಲೂಕಿನ ಹಾಗೂ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಯ ಮುಖಂಡರು, ರಾಜಕೀಯ ಧುರೀಣರು, ಮಾಧ್ಯಮ ಮಿತ್ರರು ಮತ್ತು ಸವದತ್ತಿ ತಾಲೂಕಿನ ರೈತ ಮುಖಂಡರಾದ ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದ ಬಸವರಾಜ ಯಲ್ಲಪ್ಪ ಬೀಜು, ಜಿಲ್ಲೆಯ ರೈತ ಸಂಘದ ಕಾರ್ಯಾಧ್ಯಕ್ಷರಾದ ಸಿಂಧೂರನ್ನ ತೆಗ್ಗಿ, ಎಲ್ಲ ನಾಯಕ ನಾಯಕ್, ಬೆಳಗಾಂ ಜಿಲ್ಲಾ ಸಂಚಾಲಕ ಅಧ್ಯಕ್ಷರು ಅಖಿಲ ತಿವಾರಿ, ಮಹಿಳಾ ಪದಾಧಿಕಾರಿ ಸಿದ್ದಪ್ಪ ಪಟ್ಟದಕಲ್, ಸವದತ್ತಿ ತಾಲೂಕು ಮುಖಂಡರು, ಗೋಕಾಕ್ ತಾಲೂಕು ರೈತ ಮುಖಂಡರು ಬೀರಪ್ಪ ತೊಳ್ನಾವರ್, ಸಿದ್ದರಾಮ್ ಪರ್ಸನ್ನವರ್, ಲಾಲ್ ಸಾಬ್ ಮಕ್ಕಳಿಗೇರಿ, ಸಿದ್ದಪ್ಪ ಪೂಜಾರಿ, ಗೋಕಾಕ್ ತಾಲೂಕು ರೈತ ಅಧ್ಯಕ್ಷರು, ಹೀಗೆ ತಾಲೂಕು ಹಾಗೂ ಜಿಲ್ಲೆಯ ವರದಿ ಮಾದೇವ ಮಾಯಪ್ಪ ಮಬ್ಬನೂರ್, ಸಾಕಿನ್ ಮುರುಗೋಡ್, ಅಸ್ಲಾಂ ನಿಪ್ಪಾಣಿ, ಸೌದತ್ತಿ, ಬೆಳಗಾಂ ಜಿಲ್ಲಾ ವರದಿಗಾರರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
Abhinava Nagalinga ಮಹಾಸ್ವಾಮಿಗಳು ಚಿಕ್ಕುಬಿಯವರು ಕೂಡ ಒಂದೆರಡು ಆಶೀರ್ವಚನಗಳನ್ನು ನೀಡಬೇಕಂತ ಹೋಗ್ತಾರೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ.